ನಮಸ್ಕಾರ. ನೀವು ಎಷ್ಟೋ ಜನ ಹೇಳೋದನ್ನ ಕೇಳಿದ್ದೀರಾ. ನನ್ನ ಹತ್ರನೂ ಎಷ್ಟೋ ಜನ ಬಂದು ಹೇಳ್ತಾರೆ, ಮೇಡಮ್ ನನಗೆ ನನ್ನ ಲೈಫಲ್ಲಿ ನನ್ನನ್ನು ಯಾರೂ ಪ್ರೀತಿಸೋರೇ ಇಲ್ಲ, ನನಗಾಗಿ ಯಾರೂ ಏನು ಮಾಡೋರೇ ಇಲ್ಲ, ನನಗೆ ಮರ್ಯಾದೆ ಕೊಡ್ತಾ ಇಲ್ಲ ಜನ, ಅಥವಾ ಈ ಪ್ರೀತಿ ಅನ್ನೋದೇ ಸುಳ್ಳು ಮೇಡಮ್, ಆ ಥರ ನಿಜವಾಗ್ಲೂ ಪ್ರೀತಿ ಅನ್ನೋದು ಯಾರೂ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತ. ಆದರೆ ನಾನು ಹೇಳ್ತೀನಿ, ಪ್ರೀತಿ ಅನ್ನೋದು ತುಂಬಾ ಬ್ಯೂಟಿಫುಲ್ ಎನರ್ಜಿ, ಅದು ಎಲ್ಲರಲ್ಲೂ ಇದೆ. ಹೌದು, ಎಷ್ಟೋ ಜನಕ್ಕೆ ಅನ್ಸುತ್ತೆ ಅಲ್ವಾ, ನನ್ನನ್ನು ಯಾರಿದ್ದಾರೆ ಪ್ರೀತಿಸೋರು, ನನಗಾಗಿ ಯಾರಿದ್ದಾರೆ, ಈ ಪ್ರೀತಿ ಅನ್ನೋದೇ ಸುಳ್ಳು ಅಂತ ಹೇಳಿ ನಮ್ಗೆ ಎಷ್ಟೋ ಸತಿ ಫೀಲ್ಡ್ ರಿಲೇಷನ್ಶಿಪ್ ಇರುತ್ತೆ, ಯಾರೋ ನಮಗೆ ಮೋಸ ಮಾಡಿರ್ತಾರೆ, ಅಥವಾ ಒಂದು ಡಿವೋರ್ಸ್ ಆಗಿರುತ್ತೆ, ಹೀಗೆ ಹಲವಾರು ಮತ್ತೊಂದು ಕಾರಣಕ್ಕೆ ನಮಗೆ ಪ್ರೀತಿ ಮೇಲೆ ನಂಬಿಕೆ ಹೋಗ್ಬಿಟ್ಟಿರುತ್ತೆ. ಆದರೆ ನಿಮ್ಗೆ ಅನ್ಸಲ್ವಾ, ಪ್ರತಿಯೊಂದು ಪ್ರೀತಿ ಎಂಬ ಎನರ್ಜಿಯಲ್ಲೇ ಎಲ್ಲವೂ ಇದೆ ಅಂತ. ಪ್ರೀತಿ ನನ್ನಲ್ಲಿದೆ, ಪ್ರೀತಿ ನಿಮ್ಮಲ್ಲಿದೆ, ಪ್ರತಿಯೊಂದು ವಸ್ತು ನೇಚರಲ್ಲೂ ಕೂಡ ಪ್ರೀತಿ ಇದೆ ಅಲ್ವಾ. The law of ಯೂನಿವರ್ಸೇ love ಅನ್ನೋ ವೈಬ್ರೇಷನಲ್ಲಿ ಆಪ್ರೇಟ್ ಆಗುತ್ತೆ. ಆದರೆ ಯಾಕೆ ಈ ಪ್ರೀತಿ ಯಾಕೆ ನಮಗೆ ಸರಿಯಾದ ಪ್ರೀತಿ ಸಿಗ್ತಾ ಇಲ್ಲ, ಹೇಗೆ ಈ ಪ್ರೀತಿಯನ್ನು ಮ್ಯಾನಿಫೆಸ್ಟ್ ಮಾಡೋದು ಅನ್ನೋದ್ರ ಬಗ್ಗೆ ಇವತ್ತಿನ ಸಂಚಿಕೆಯಲ್ಲಿ ಹೇಳ್ತಾ ಹೋಗ್ತೀನಿ. ಮೊದಲನೇದಾಗಿ, ನಿಮಗೆ ನೀವು I love you ಅಂತ ಹೇಳ್ಕೊಂಡು ಎಷ್ಟು ದಿನ ಆಯಿತು ಅಲ್ವಾ? ಎಷ್ಟೋ ಸುಮಾರು ದಿನಗಳಾಯಿತು ಅಲ್ವಾ? ನಾವು ನಮ್ಮನ್ನು ಹೇಗೆ ನೋಡ್ಕೋತೀವೋ ಅದು ವೈಬ್ರೇಷನ್ ಆಗುತ್ತೆ. ಪ್ರತಿಯೊಂದಕ್ಕೂ ಅದರದ್ದೇ ಆದ ಎನರ್ಜಿ ಇರುತ್ತೆ. ನಿಮಗೆ ನೀವು ಏನನ್ನ ಅನ್ಕೋತೀರಾ, ಎಕ್ಸಾಂಪಲು ನಿಮಗೆ ನೀವು ಒಂದು ಸ್ವಲ್ಪ ದಿನ ಅನ್ಕೋತಾ ಹೋಗಿ, ನಾನೊಬ್ಬ ಮುಟ್ಟಾಳ, ನನಗೇನು ಮಾಡೋಕ್ಕಾಗಲ್ಲ ಅಂತ, ಆ ಇನ್ನರ್ ವಾಯ್ಸಿಂದ ಎದುರುಗಡೆ ಇರೋರ್ಗೂ ನೀವು ಫೂಲ್ ಥರ ಕಾಣಿಸ್ತಾ ಹೋಗ್ತೀರಾ. ಅದ್ರ ಬದಲಾಗಿ I am very lovable, I have magnetic energy, I am irresistible ಅಂತ ಈ ಅಫರ್ಮೇಷನ್ಸನ್ನು ದಿನ ಕನ್ನಡಿ ಮುಂದೆ ಹೇಳ್ಕೊತಾ ಹೋಗಿ. ನಿಮ್ಮನ್ನು ನೋಡಿದ ಕೂಡಲೇ ಎಲ್ಲರಿಗೂ ಪ್ರೀತಿ ಮಾಡಬೇಕು ಅನಿಸುತ್ತೆ. ನಿಮ್ಮಲ್ಲಿ ಒಂದು ಆ ಮ್ಯಾಗ್ನೆಟಿಕ್ ಆರಾ ಬರುತ್ತೆ ಅಥವಾ ಎನರ್ಜಿ ಬರುತ್ತೆ. ಬೇಕಾದರೆ ನೀವೇ ಒಂದು ಸಿಂಪಲ್ ಅಫರ್ಮೇಷನನ್ನು ಕೊಡ್ತೀನಿ, ಅದನ್ನು ಹೇಳ್ಕೊಂಡು ನೋಡಿ. I am more than enough, I am lovable, I have this magnetic energy ಅಂತ. ಇದನ್ನು ನೀವು ಪ್ರತಿದಿನ ಹೇಳ್ಕೋತಾ ಹೋದರೆ ಎದುರುಗಡೆ ಇರೋರ್ಗೂ ನೀವು ತುಂಬಾ ಅಟ್ರಾಕ್ಟಿವ್ ಆಗಿ ಕಾಣಿಸ್ತಾ ಹೋಗ್ತೀರಾ. ಯಾಕಂತ ಹೇಳಿದ್ರೆ ಯದ್ಭಾವಂ ತದ್ಭವತಿ ಅಂತ ಹೇಳ್ತಾರೆ. ನಾವು ಏನನ್ನ ಅನ್ಕೋತೀವೋ ಅದನ್ನು ನಾವು ಆಗ್ತಾ ಹೋಗ್ತೀವಿ. ಎಷ್ಟೋ ಸತಿ ನೋಡಿ, ಈ ಆಚೆ ಇರೋ ಫ್ಯಾಕ್ಟರ್ ಅಲ್ಲ, ನಮ್ಮಲ್ಲಿರ್ತಕ್ಕಂತಹ ಒಳ ವಾಯ್ಸ್ ಏನಿದೆಯೋ ಅದರಿಂದನೇ ನಾವು ಎಷ್ಟೋ ಸತಿ ಕುಗ್ತಾ ಹೋಗ್ತೀವಿ. ಯಾವಾಗ ನಮಗೆ ನಮ್ಮ ಮೇಲೆ ನಂಬಿಕೆ ಇಲ್ಲ ಅಂತ ಹೇಳಿದ್ರೆ ಬೇರೆಯವ್ರು ಯಾರು ನಮ್ಮ ಮೇಲೆ ನಂಬಿಕೆ ಇಡ್ಲಿಕ್ಕೆ ಸಾಧ್ಯ? ಹಾಗಾಗಿ ನಿಮಗಾಗಿ ನೀವು ಬದುಕೋದನ್ನು ಕಲೀರಿ. ನೋಡಿ, ಯಾರೋ ಹೇಳ್ತಾರೆ, ಈಗ ಒಂದು ಡಿಸ್ಫಂಕ್ಷನಲ್ ರಿಲೇಷನ್ಶಿಪ್ಪಲ್ಲಿ ಇರ್ತಾರೆ ಅಥವಾ ಯಾವುದೋ ಒಂದು ತುಂಬಾ ಕಷ್ಟ ಆಗ್ತಾ ಇರುತ್ತೆ ಆ ಸಂಬಂಧದಲ್ಲಿ, ಸಮಾಜಕ್ಕೋಸ್ಕರ ಇರ್ತೀರಾ, ಕೊನೆಗೆ ನಿಮ್ಮ ಮಾನಸಿಕವಾಗಿ ಎಷ್ಟೋ ಕುಗ್ಬಿಟ್ಟಿರ್ತೀರಾ. ಆದರೆ ಒಂದು ನಿಜ ಹೇಳಿ, ಯಾವ ಸಮಾಜ ಬಂದಾಗುತ್ತೆ? ನಮಗೆ ಹೊಟ್ಟೆ ಹಸ್ತಿದೆ ಅಂತ ಹೇಳಿದ್ರೆ ಯಾರಾದರೂ ಬಂದು ಮಾತಾಡೋರು ನಮಗೆ ಅನ್ನ ಹಾಕ್ತಾರ? ಅಥವಾ ನಿಮ್ಮ ಮಕ್ಕಳಿಗೆ ಕಷ್ಟ ಇದೆ ಅಂತ ಹೇಳಿದ್ರೆ ಒಂದು ವಾರ ನೋಡ್ಕೊಳ್ಳಿ ಅಂತ ಹೇಳಿದ್ರೆ ನೋಡ್ಕೋತಾರ? ನಿಮ್ಮ ತಂದೆ ತಾಯಿಯನ್ನ ನೋಡ್ಕೋತಾರ? ಯಾರು ನೋಡ್ಕೊಳ್ಳಲ್ಲ. ಹಾಗಾಗಿ ಈ ಸಮಾಜಕ್ಕೆ ಅವ್ರಿಗೆ ಇವ್ರಿಗೆ ಹೆದರೋದು ಬಿಟ್ಟು ನಿಮ್ಮ ಧ್ವನಿಯನ್ನ ನೀವೆತ್ತಿ, ನಿಮಗಾಗಿ ನೀವು ಬದುಕೋದನ್ನ ಕಲೀರಿ. ನಂತರ ಎಲ್ಲವೂ ಸಮಾಜ ಗೌರವಿಸ್ತಾ ಹೋಗುತ್ತೆ.
ಯಾವಾಗ ನೀವು ಆ ಸ್ಥಾನದಲ್ಲಿ ಇರ್ತೀರೋ ಸಮಾಜ ನೀವೇನು ಮಾಡಿದ್ರು ಅಕ್ಸೆಪ್ಟ್ ಮಾಡ್ತಾ ಹೋಗುತ್ತೆ. ಹಾಗಾಗಿ ಒಂದು ಸ್ಟ್ರಾಂಗ್ ಪರ್ಸನ್ ಆಗಿ ನೀವು ನಿಂತ್ಕೋಬೇಕು ಅಂತ ಹೇಳಿದ್ರೆ ನಿಮ್ಮ ಬಗ್ಗೆ ನಿಮಗೆ ಹೆಮ್ಮೆ ಇರಬೇಕು, ನಿಮ್ಮ ಬಗ್ಗೆ ನಿಮಗೆ ಹೆಚ್ಚಾದ ಆತ್ಮವಿಶ್ವಾಸ, ಆತ್ಮಸ್ಥೈರ್ಯ ಇರಬೇಕು. ನಿಮ್ಮ ಬಗ್ಗೆ ನೀವು ಸದಾ ಒಳ್ಳೆಯದನ್ನು ಹೇಳ್ಕೊತಾ ಇರಬೇಕು, ಒಳ್ಳೆಯದನ್ನು ಮಾಡ್ತಾ ಇರಬೇಕು. ನೋಡಿ, ಪ್ರತಿ ಒಂದು ಗಂಟೆಗೆ ನಿಮಗೆ ನೀವು ಕೇಳ್ಕೊಳ್ಳಿ, ನಾನು ಚೆನ್ನಾಗಿದ್ದೀನಾ, ನಾನು ನೆಮ್ಮದಿಯಾಗಿದ್ದೀನಾ, ನನಗೇನಾದರೂ ಒಂಥರ ಯಾವುದಾದ್ರೂ ಬಾಧೆ ಇದೆಯಾ, ಇದೆಲ್ಲವನ್ನು ನಿಮಗೆ ನೀವು ಪ್ರೊಸೆಸ್ ಮಾಡ್ಕೋತಾ ಹೋಗಬೇಕು. ನನಗೆ ಬೇಜಾರಾದಾಗ ನಾನು ಹೇಗೆ ರಿಯಾಕ್ಟ್ ಮಾಡಬೇಕು, ಖುಷಿ ಆದಾಗ ಹೇಗಿರಬೇಕು, ಎಲ್ಲವನ್ನು ನಿಮಗೆ ನೀವು ಹೇಳ್ಕೊಡ್ತಾ ಹೋಗಬೇಕು. ಯಾಕಂತ ಹೇಳಿದ್ರೆ ಯಾವಾಗ ನಿಮ್ಮ ಎಮೋಷನ್ಸನ್ನು ನೀವು ಪ್ರೊಸೆಸ್ ಮಾಡದೆ ಹೋಗ್ತಿರೋ ಆಗ ನೀವು Depression ಗೆ ಒಳಗಾಗ್ತಾ ಹೋಗ್ತೀರಾ, Anxiety ಗೆ ಒಳಗಾಗ್ತಾ ಹೋಗ್ತೀರಾ. ಹಾಗಾಗಿ ಪ್ರತಿಯೊಂದು ನನಗೆ ಯಾತಕ್ಕೆ ಹೀಗಾಗ್ತಿದೆ, ಏನಕ್ಕೆ ಆಗ್ತಿದೆ ಅನ್ನೋ ಕನೆಕ್ಷನ್ ನಿಮ್ಮ ಜೊತೆ ನಿಮಗಿರಬೇಕು. ಯಾವಾಗ ನಿಮ್ಗೆ ಆ ಡಿಸ್ಕನೆಕ್ಷನ್ ಇರುತ್ತೋ ನಿಮ್ಮ ಮೇಲೆ ನಿಮಗೆ ಸಮಾಧಾನ ಇರಲ್ಲ, ಅಸಮಾಧಾನ ಕಾಡ್ತಾ ಇರುತ್ತೆ, ನಿಮ್ಮ ಬಗ್ಗೆ ನಿಮಗೆ ಹೆಮ್ಮೆ ಇರಲ್ಲ. ಸೊ ಹಾಗಾಗಿ ಆ ಕನೆಕ್ಷನನ್ನು ಬೆಳೆಸ್ಕೊತಾ ಹೋಗಿ, ನಿಮ್ಮ ಮೇಲೆ ನಿಮಗೆ ನಂಬಿಕೆ ಇಟ್ಕೊಳ್ಳಿ, ನಿಮ್ಮನ್ನು ನೀವು ಪ್ರೀತಿಸ್ಕೊತಾ ಹೋಗಿ. ನೀವು ಯಾವಾಗ ನಿಮ್ಮ ಲೈಫಲ್ಲಿ ನಿಮ್ಮನ್ನು ನೀವು ಚೆನ್ನಾಗಿ ನೋಡ್ಕೋತೀರ, ಪ್ರೀತಿಸ್ಕೋತೀರ, ನಿಮ್ಮನ್ನು ನೀವು self love ಮಾಡಿಕೊಂಡಾಗ ನಿಮಗೆ ಖಂಡಿತವಾಗ್ಲೂ ನಿಷ್ಪಕ್ಷಪಾತವಾಗಿ ಪ್ರೀತಿ ಕೊಡೋ ವ್ಯಕ್ತಿ ಬಂದೇ ಬರ್ತಾನೆ ಅಥವಾ ಬಂದೇ ಬರ್ತಾಳೆ. ಇದಕ್ಕೆ ನಾನು ಗ್ಯಾರಂಟಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ನಾನು ಮುಕ್ತಾಯಗೊಳಿಸ್ತಿದ್ದೀನಿ. ಧನ್ಯವಾದಗಳು.